ಯೂಟ್ಯೂಬ್ನ್ಯಾಗ ಭಾರಿ ನಡ್ದೈತಿ ನೋಡ್ರಿ. ಏನಪ್ಪ ಅಂದ್ರ ಯಪ್ಪ ಯಪ್ಪ ಹೇಳಬಾರ್ದು, ಏನು ಜಗಳ, ಏನು ಕದನ, ಏನು ಮಾತು, ಅಯ್ಯಯ್ಯೋ ಏನಾಗೈತಿ ನಮ್ಮ ಈ ಉತ್ತರ ಕರ್ನಾಟಕದ ಮಂದಿಗೂ ಹಾಗ ದಕ್ಷಿಣ ಕರ್ನಾಟಕ ಮಂದಿಗೆ ಅನ್ಕೋತೀನಿ ನಾನು. ನೋಡ್ದೆ ನೋಡ್ದೆ ಅಪ್ಪ, ಎರಡು ದಿನದಿಂದ ಜಗಳ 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 ಜಗಳ, ಎಲ್ಲಿ ನೋಡ್ತೀನಿ ನೋಡಿ ಜಗಳ, ಸೀರೆ ಜಗಳನೇ, ಬರ್ರಿ ಬರೀ ಸೀರೆ ಜಗಳನೇ. ಬರ್ರಿ ನಮ್ಮ ಉತ್ತರ ಕರ್ನಾಟಕ ಮಂದಿ ಎಲ್ಲ ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಿ ನೋಡಿ. ಯಾಕಂದ್ರೆ ಉತ್ತರ ಕರ್ನಾಟಕ ಮಂದಿ ಬಗ್ಗೆ ಮಾತಾಡಿರಲ್ಲ, ಕೇವಲವಾಗಿ ಏನು ಉತ್ತರ ಕೊಡ್ಬೇಕನ್ನೋದು ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲೇ ಕೊಡ್ಬೇಕನ್ನೋದು ನನ್ನ ಸ್ಟೈಲ್ ನೋಡ್ರಿ. ಜೋಳದ ರೊಟ್ಟಿ ತಟ್ಟಿರೋ ಕೈಯಮ್ಮ ಇದು, ಉಣ್ಣೋದು ಗೊತ್ತು ಇದಕ್ಕೆ, ಇನ್ನೊಬ್ರಿಗೆ ಮಾಡಿ ಹಾಕೋದು ಗೊತ್ತು. ಮತ್ತು ಈ ಕೈ ಐದು ಕೈ ಮುಷ್ಟಿ ಮಾಡಿ ಬಡಿದ್ರೆ ಏನಾಗ್ತೈತೆ ಅನ್ನೋದು ಈ ಉತ್ತರ ಕರ್ನಾಟಕದವ್ರ ಮಂದಿ ಆಕೈತಿ ನೋಡಿ. ಕೈ ಯಾವ ಥರ ರಪ್ಪಾಗಿದೆ ಇದು, ಮುಷ್ಟಿ ಮಾಡಿ ಹೊಡೆದ್ರೆ ಎದ್ದು ಬಂದಿರೋ ಹಿಸ್ಟ್ರಿನೇ ಇಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಬಗ್ಗೆ ಮಾತಾಡ್ದವ್ರಿಗೆ ಗೊತ್ತಾಕೈತಿ ಇಷ್ಟ. ಮತ್ತು ಮಕ್ಕಳ ಬಗ್ಗೆ ಬಹಳ ಕೇವಲಾಗಿ ಮಾತಾಡಿ. ವಿಡಿಯೋ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಆದ್ರೆ ಲೈಕು ಶೇರು ಕಮೆಂಟು ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಹಾಯ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಚೆನ್ನಾಗಿದ್ರೆ ಅನ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ಅಂತ. ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿದೆ, ಪರವಾಗಿಲ್ಲ. ಆದರೆ ಈಗ ಏನು ನಡೆದೈತಪ್ಪ ಅಂದ್ರೆ ಸೋಷಿಯಲ್ ಮೀಡಿಯಾದಾಗ ಯೂಟ್ಯೂಬ್, ನನ್ನ ಫೋನ ಯೂಟ್ಯೂಬ್ ಆನ್ ಮಾಡ್ರೆ ಸಾಕು, ಬರೀ ಜಗಳ ಬರೀ ಜಗಳ ಅದನ್ನೇ ನೋಡ್ದಾಗಿದೆ. ನಾನು ಸುಮಾರು ಒಂದು ಹದಿನೈದು ದಿನ ಮೇಲೇನೆ ಆಯಿತು ವಿಡಿಯೋನ ಸ್ಟಾಪ್ ಮಾಡಿದ್ದೆ. ನನ್ಗೆ ಹುಷಾರಿಲ್ಲ ಅಂದ್ಕೊಂಡು ಜಾಸ್ತಿ ವಿಡಿಯೋ ಯೂಟ್ಯೂಬ್ ಕೂಡ ಜಾಸ್ತಿ ನೋಡೋಂಗಿಲ್ಲ, ಯಾಕಂದರೆ ನನ್ಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗೈತಿ. ಅದಕ್ಕೋಸ್ಕರ ನಿನ್ನೆ ಮಧ್ಯಾಹ್ನ ಯೂಟ್ಯೂಬ್ ಸ್ವಲ್ಪ ನಿದ್ರೆ ಬಂದಂಗೆ ಆಗ್ತಾಯಿತ್ತು. ಮೊಬೈಲ್ ಆನ್ ಮಾಡಿ ಯೂಟ್ಯೂಬ್ ಓಪನ್ ಮಾಡಿದ್ರಾಗನ ಪ್ರತಿಯೊಬ್ಬರ ವಿಡಿಯೋ ಕೂಡ ಯೂಟ್ಯೂಬ್ ಜಗ ಸೀರೆ ಜಗಳನ ಸೀರೆ ಜಗಳನ, ಉತ್ತರ ಕರ್ನಾಟಕದವ್ರಿಗೆ ಹಂಗಂದಾರು ಹಿಂಗಂದಾರು. ಯಾಕೆ ನಮ್ಮ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕದವ್ರನ್ನ ಅಷ್ಟು ಕೇವಲವಾಗಿ ಯಾಕೆ ನೋಡ್ತೀರಾ? ಏನು ಪ್ರಾಬ್ಲಮ್ ಮಾಡಿದ್ದಾರೆ ನಿಮ್ಗೆ ಅವರು? ನೀವು ಕೂಡ ಕನ್ನಡದವರಲ್ವಾ? ನೀವು ದಕ್ಷಿಣ ಕನ್ನಡದವರಾದ್ರೆ ನಾವು ಉತ್ತರ ಕರ್ನಾ ಉತ್ತರ ಕನ್ನಡದವರು ಅಷ್ಟೇ. ಭಾಷೆ ಎಲ್ರದ್ದು ಒಂದೇ ಅಲ್ವಾ? ನೀವು ಕನ್ನಡನ ಮಾತಾಡ್ತೀರಿ, ನಾವು ಕ ನಾವು ನೀವು ಹೆಂಗೆ ಕನ್ನಡ ಮಾತಾಡ್ತೀರಿ ನೋಡಿ, ನಾವು ಕನ್ನಡನೇ ಮಾತಾಡ್ತೀವಿ. ಆದರೆ ನಮ್ಮ ಭಾಷೆ ಒಂದು ಸ್ವಲ್ಪ ಉತ್ತರ ಕರ್ನಾಟಕದವ್ರ ಭಾಷೆ ಬಿರುಸು ಅಂತಾರೆ. ನಾವು ಯಾರಿಗೆ ಅವ್ಯ ಅವ್ಯಕ್ತ ಶಬ್ದಗಳಿಂದ ಯಾರಿಗೆ ಮಾತಾಡೋಂಗಿಲ್ಲ, ನಮ್ಮ ತಂಟೆಗೆ ಬ ಬಂದರೆ ಮಾತ್ರ ಬಿಡೋಂಗಿಲ್ಲ ನೋಡಿ. ಯಾಕಂದ್ರೆ ಒಂದು ಸೀರೆ ಸೀರೆ ಪರ್ಚೇಸ್ ಮಾಡಿದಾರೆ ಅವ್ರ ಸಿಸ್ಟರು, ಆ ಸೀರೆ ವಾಪಸ್ ತೊಗೋಬೇಕಾದ್ರೆ ತೊಗೊಳ್ಳೇಬೇಕ್ರಿ. ನೀವು ಶಾಪ್ ನಿಮ್ಮದು ಶಾಪ್ ಇಟ್ಕೊಂಡಿರುವ ಅಥವಾ ನೀವು ಕೊರಿಯರ್ ಮಾಡ್ತೀರಂದ್ರೆ ನಿಮ್ಮ ಮಿಸ್ಟೇಕ್ನ ಬೇರೆಯವ್ರ ಮ್ಯಾಗೆ ಬೇರೆಯವ್ರ ಅದನ್ನು ಹೇಳಿದ್ರೆ ನಿಮ್ಗೇನು ತಪ್ಪಾಗತ್ತೆ? ನಿಮ್ಮ ನೀವು ಮಾಡಿದಂಥ ತಪ್ಪನ್ನ ನೀವು ತಿದ್ಕೋಬೇಕು ಅಲ್ವಾ? ತಿದ್ಕೋಬೇಕಲ್ಲ. ಸೀರೆ ಅವ್ರಿಗೆ ಕಡಿಮೆ ಬಂದಿದೆ, ಹರಿದೋಗಿರೋ ಸೀರೆ ಹಾಕಿ ಕೊಟ್ಟಿದ್ದೀರಾ, ವಾಪಸ್ ಕೊಡ್ತೀನಂತ ಅವ್ರಿಗೆ ರಿಕ್ವೆಸ್ಟ್ ಅವರಿಗೆ ಕೇಳಿದ್ರೆ ನೀವು ವಾಪಸ್ ನಾವು ಕಳಿಸ್ತೀವ್ರಿ, ರಿಟರ್ನ್ ಮಾಡಿರಿ ಅಂತ ಕ ಹೇಳಬೇಕು ಹೊರತು ಅವ್ರ ಜೊತೆನೇ ನಿಂತು ಜಗಳ ಮಾಡಿ ನೀವು ಹಂಗೆ ನೀವು ಹಿಂಗೆ ಮಾತಾಡ್ರಿ. ಎದಕ್ಕೆ ಬತ್ರಿ, ಎದಕ್ಕೆ ಬತ್ತು? ಎಲ್ಲ ಯೂಟ್ಯೂಬರ್ಗಳು ನೋಡಿ, ಯಾರು ಸ್ಟಾರ್ಟಿಗೇನೆ ಯಾರು ಒಮ್ಮೆ ಹೈ ಲೆವೆಲ್ಕಂದ್ರೂ ಯಾರೂ ಹೋಗಿರಲ್ಲ. ಜೀರೋದಿಂದನ ಸ್ಟಾರ್ಟ್ ಆದಂಥ ಯಾವುದೇ ಬಿಸ್ನೆಸ್ ಆಯಿತು, ಯೂಟ್ಯೂಬ್ ಆಯಿತು, ಏನೇ ಪ್ರತಿಯೊಂದು ಕೆಲಸ ಮಾಡಬೇಕಾದ್ರೂ ಯಾರು ಪ ಯಾರೂ ಫಸ್ಟಿಗೆ ಯಾರೂ ಬೆಳೆದಿರಂಗಿಲ್ಲ. ಬೆಳೀತಾ ಬೆಳಿತಾನೇ ದೊಡ್ಡವರಾಗಿರ್ತಾರೆ ಹೊರತು ಮೊದಲೇ ದೊಡ್ಡವರಾಗಿ ಯಾರು ಬೆ ಇದು ಆಗಿರಂಗಿಲ್ಲ. ಅದಕ್ಕೆ ಅರ್ಥ ಮಾಡಿಕೊಂಡು ಮಾತಾಡ್ರಿ. ಯಾಕಂದ್ರೆ ನನಗೆ ಹುಷಾರಿಲ್ಲ ಯಾಕೋ ನೋಡಿ. ನಮ್ಮ ಉತ್ತರ ಕರ್ನಾಟಕ ಭಾಷೆ ಅಥವಾ ಉತ್ತರ ಕರ್ನಾಟಕ ಮಂದಿ ಬಂದರೆ ನಾವಂತೂ ಎದ್ದು ನಿಲ್ಲಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಾವು ಹುಟ್ಟಿರೋದು ಬಸವಣ್ಣವ್ರ ನಾಡಲ್ಲಿ. ಬಸವಣ್ಣವ್ರು ಏನು ಹೇಳ್ಕೊಟ್ಟಾರಲ್ಲ ಸ ಇದು ಆ ಬ ಅದನ್ನು ಬಿಡೋಕೆ ಸಾಧ್ಯನೇ ಇಲ್ಲ ನೋಡಿ. ಯಾಕಂದರೆ ನಾವು ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಅಂದ್ಕೊಂಡು ನಾವು ತಿಳ್ಕೊಂಡು ನಾವು ಕೆಲಸ ಮಾಡ್ತಾ ಇರ್ತೀವಿ. ನಾವು ಮಾಡಿದಂಥ ಕೆಲಸದಿಂದ ನಮಗೆ ತೃಪ್ತಿ ಇರ್ತೈತಿ. ಆದರೆ ಅಲ್ಲಿ ನೀವು ಹಾಗೆ ನೀವು ಹೀಗೆ ಮಾತಾಡುವಾಗ ಎಲ್ಲರೂ ಒಂದೇ, ಉತ್ತರ ಕರ್ನಾಟಕದವ್ರು ಅಂದರೆ ಎಲ್ಲರೂ ಒಂದೇ ನಾವು ಹೇಳಕ್ಕೆ ಸಾಧ್ಯ, ನಾವು ಹೇಳಬೇಕಾಗ್ತೈತಿ. ಯಾಕಂದ್ರೆ ನಮ್ಮ ನಮ್ಮದೇ ಎತ್ತಿ ನೀವು ಮಾತಾಡ್ತೀರ ಅಂದ್ರೆ ನಿಮ್ಮ ನೋಡಿ, ನಿನ್ನ ನಿಮ್ಮ ಕಡೆ ತಪ್ಪಿಟ್ಕೊಂಡು ಉತ್ತರ ಕರ್ನಾಟಕದ ಮಂದಿ ಆ ಥರ ಈ ಥರ ಕಚಡ ಹಾಗೆ ಹೀಗೆಲ್ಲ ಮಾತ್ರ ನಮ್ಗೆ ಅವೆಲ್ಲ ಶಬ್ದ ವರ್ಡ್ ಮಾತಾಡೋಕ್ಕೆ ಇಷ್ಟನೇ ಇಲ್ಲ. ಯಾಕಂದರೆ ಅವ್ರ ಕುಟುಂಬಕ್ಕೆ ಅಷ್ಟು ಶಾಪ ಹಾಕ್ತಿಯಲ್ಲಮ್ಮ ನೀನು, ಸೀರೆ ಬಿಸ್ನೆಸ್ ಮಾಡೋರು. ನಾನು ನಿಮ್ಮ ಹೆಸ್ರು ಹೇಳ ಕೇಳ್ಕೊಳಂಗಿಲ್ಲ. ಯಾಕಂದ್ರೆ ಅವರು ಸೀರೆ ಪರ್ಚೇಸ್ ಮಾಡ್ಯಾರ ನಿಮ್ಮ ಕಡೆ, ನಿಮಗೆ ಅವ್ರಿಗೆ ಬಿಟ್ಟು ಕೊಟ್ಟಿದ್ದು. ಅವ್ರ ಹಿಂದೆ ನಿಂತಿರೋ ತಾಯಿ ತಂದೆಗೆ, ಫ್ಯಾಮಿಲಿಗೆ. ಹಾಗೆ ಇನ್ನೊಂದಂದ್ರೆ ನನಗೆ ದುಃಖ ಬರೋದಂದ್ರೆ ಅದನ್ನು ಹೇಳಬಾರ್ದು ಸಿಸ್ಟರ್, ನೀವು ವಿಡಿಯೋ ನೋಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದ್ರೆ ಕರೆ ನಾನು ಮಾತ್ರ ನನ್ನ ವ್ಯೂವರ್ಸ್ಗೆ ಹೇಳ್ಬೇಕಂದ್ರೆ ಯಾರು ನೋಡ್ತಾರೋ ಬಿಟ್ಟಿರ್ತಾರೋ, ನಾನಂತೂ ನಿನ್ನೆ ಹಿಡಿದು ಆ ಸೀರೆ ಏನು ಇದು ಮಾಡ್ಯಾರಲ್ಲ ಅವರ ವಿಡಿಯೋ ನೋಡಿದೆ. ಆ ವಿಡಿಯೋದಾಗ ಮತ್ತು ಅವ್ರು ಸೀಚ ಸೀರೆ ಕೊಟ್ಟ ವಿಡಿಯೋನು ನೋಡಿದೆ, ಸೀರೆ ಪರ್ಚೇಸ್ ಮಾಡಿದವ್ರ ವಿಡಿಯೋ ನೋಡಿದೆ, ಮತ್ತು ನಮ್ಮ ಉತ್ತರ ಕರ್ನಾಟಕದವ್ರು ಯಾರೆಲ್ಲ ಯೂಟ್ಯೂಬರ್ ಅದಾರ ನೋಡ್ರಿ ಅವ್ರ ವಿಡಿಯೋ ಕೂಡ ನೋಡಿದೆ. ಯಾಕಂದ್ರೆ ಅಷ್ಟು ಕೆಟ್ಟದಾಗಿ ಮಾತಾಡ್ಯಾರ ಅವರು, ಕಚಡಗಳು ಹಾಗೆ ಹಿಂಗೆ ಎಲ್ಲ ಹೆಣ್ಮಕ್ಳಿಗೆಲ್ಲ ಆ ಥರ ಮಾತಾಡಬಾರ್ದು. ಗಂಡು ಮಕ್ಕಳು ನೋಡ್ರಿ ರೆಸ್ಪೆಕ್ಟ್ ಕೊಟ್ಟು ಹೆಣ್ಮಕ್ಳಿಗೆ ಶಬ್ದಗಳನ್ನ ಮಾತಾಡಬೇಕು. ಯಾಕಂದ್ರೆ ಅವ್ರ ಮನ್ಯಾಗೂ ಫ್ಯಾಮಿಲಿ ಇರ್ತೈತಿ, ಅಣ್ಣ ತಮ್ಮ ಇರ್ತಾರೋ, ಅಕ್ಕ ತಂಗಿಯರು ಇರ್ತಾರೋ. ನಿಮಗೆ ಹೆಂಗೆ ನಿಮ್ಮ ಕುಟುಂಬದ ಕಾಳಜಿ ಮಾಡ್ತಿರ್ತೀರಿ ನೋಡ್ರು, ಅವ್ರಿಗೆ ಜ ಇದು ಇರ್ತೈತಲ್ಲ, ಆ ಥರ ಇಟ್ಕೊಂಡು ಅವರು ಕೂಡ ಒಂದು ಕುಟುಂಬದ ಹೆಣ್ಮಗಳು ಇರ್ತಾಳ, ಆ ಥರ ಮಾತಾಡಬಾರ್ದು. ಕ ಯಾಕಂದ್ರೆ ಅವರು ನನಗೆ ಯಾರಿಗೆ ಮಾತಾಡ್ರು ಮೀ ಸಿಟ್ಟು ಬರಂಗಿಲ್ಲ ಸ್ನೇಹಿತರೆ. ಯಾಕಂದ್ರೆ ಮಕ್ಕಳಿಗೆ ತುಂಬಾ ಕೇವಲಾಗಿ ಮಾತಾಡೋರು ಅವರು ಅವರು ಅನ್ನನ ನನಗೆ ತುಂಬ ಕೋಪ ಬಂದು ಟೆನ್ಷನ್ ಮಾಡ್ಕೊಂಡ್ಬಿಟ್ಟೆ ನಾನು. ಈ ಥರ ಯಾಕೆ ಮಾತಾಡ್ತಾರಲ್ಲ ಏನಂದ್ರೆ ನನಗೆ ಮೊದಲೇ ಬಿ ಪಿ ಸ್ಟ್ ಬಿ ಪಿ ಇದೆ ಸ್ನೇಹಿತರೆ. ಮತ್ತು ಅದರೊಳಗೆ ಈಗ ಕಾಮಣಿ ಕೊಡ್ಕೊಂಡೈತಿ, ನನ್ನ ಮುಖ ನೋಡ್ತಿರ್ಬೇಕು ನೀವು. ಬಿ ಪಿ ಇದೆ, ಜಾಸ್ತಿ ಮಾತಾಡೋಂಗಿಲ್ಲ ನಾನು. ಜಾಸ್ತಿ ಮಾತಾಡೋಂಗಿಲ್ಲ, ಒಂಥರ ಉಸಿರಾಟ ತೊಂದರೆ ಆದಂಗಾಗಿ ಕೆಳಗಡೆ ಬಿದ್ದು ಬಿಡ್ತೀನಿ. ಅದಕ್ಕೋಸ್ಕರನ ನಮ್ಮ ಮನ್ಯಾಗ ಯೂಟ್ಯೂಬ್ ಬಿಟ್ಬಿಡು, ನೀ ಎಲ್ಲ ಕೆಲಸನ ಬಿಟ್ಬಿಡು, ನನ್ನ ಆರೋಗ್ಯ ನೋಡ್ಕೊ ಮೊದಲು ಅನ್ನತ್ತಾರೆ. ಯಾಕಂದ್ರೆ ಕಂಟೆಂಟ್ಗೋಸ್ಕರ ವಿಡಿಯೋ, ನೀವು ಕಂಟೆಂಟ್ಗೋಸ್ಕರ ವಿಡಿಯೋ ಮಾಡ್ತಾರಂತ ಅನ್ಕೋಬೋದು. ಅದೇನಿಲ್ಲ ಸ್ನೇಹಿತರೆ ನನಗೆ. ಯಾಕಂದರೆ ಮಕ್ಕಳಿಗೆ ಆ ಥರ ಶಬ್ದ ಮಾತಾಡಲ್ಲ, ಅದು ನನ್ನ ರಕ್ತ ಕುದೀತಾ ಇದೆ ನೋಡಿ ಅವಳು ಮಾತಾಡಿದಂಥ ಮಾತು. ಏನಂದ್ರೆ ರೀ, ಅವ್ಳು ಶಾಪ ಹಾಕ್ಯಾಳ್ರಿ, ವಿಡಿಯೋದಾಗನ ಶಾಪ ಹಾಕಿಬಿಟ್ರು. ಅದನ್ನು ಯಾರು ವಿಡಿಯೋ ನೋಡಿರೋ ಗೊತ್ತಿಲ್ಲ, ನಾನು ಮಾತ್ರ ನೋಡಿ ಅಷ್ಟು ಕೆಟ್ಟ ಕೋಪ ಬತ್ತು ನನಗೆ. ಏನಂದ್ರೆ ಅಂದ್ರೆ ರೀ, ನಿಮ್ಮ ನಿನ್ಗೆ ಹಾ ನಿನ್ಗೆ ನೋಡ್ಕೊಲಿ ಮತ್ತು ನಿನ್ನ ಮಕ್ಕಳಿಗೆ ನೋಡ್ಕೊಲಿ, ನಿನ್ನ ಮಕ್ಕಳಿಗೆ ತಟ್ಟಬೇಕು, ಶಾಪ ತಟ್ಟಬೇಕು, ಏನಾದರೂ ಆಗಬೇಕು ಅಂತ ಹೇಳಿ ಥರ ಎಲ್ಲ ಮಾತಾಡಲ್ಲ. ನೀನು ಒಬ್ಬ ತಾಯಿ ಅಲ್ವಾ? ನೀನು ಒಬ್ಬ ತಾಯಿ ಅದಿಲ್ಲ, ನೀನು ಎರಡು ಮಕ್ಳು ತನ್ ತಾಯಿ ಅದೇವು ಗೊತ್ತಿಲ್ಲ, ಏನು ಒಂದು ಮಗು ತಾಯಿ ಅದೇವು ಗೊತ್ತಿಲ್ಲ. ಆದರೆ ಒಂಬತ್ತು ತಿಂಗಳು ಕಷ್ಟಪಟ್ಟು ಹೊಟ್ಟೆ ಒಳಗೆ ಇಟ್ಕೊಂಡು ಒಂಬತ್ತು ತಿಂಗಳು ಆದ ಬಳಿಕ ಜನ್ಮ ಕೊಡಬೇಕಾದ್ರೆ ನಿನಗೆ ಸಂಕಟ ಆಗೈತೇನು ಇಲ್ವೋ? ಆ ಮಕ್ಳಿಗೆ ಮಕ್ಕಳು ಹೊಟ್ಟೆಗೆ ಇಟ್ಕೊಂಡಾಗ ಎಷ್ಟು ಸಂಕಟ ಆಗಿರ್ತೈತೆ ನೋಡು. ಅದಕ್ಕಿಂತಲೂ ಆ ಮಗುವಿಗೆ ಜನ್ಮ ಕೊಡು ಮುಂದೆ ನಿನ್ನ ಜನ್ ನೀನು ಒಂದೊಂದು ಜೀವನ ಹೆಂಗೆ ಇರ್ತೈತೆ ಅಂದ್ರೆ ರೀ, ಇಷ್ಟು ಕೇವಲವಾಗಿ ಮಾತಾಡ್ತಾರೆ ಹೆಣ್ಮಕ್ಳು ಅಂದ್ರೆ. ನಾವು ಒಂದು ಹೆಣ್ಮಗಳಾಗಿ ಜೀವನ ನಮಗೂ ಹೆಣ್ಮಗ ಹೆಣ್ಮಗಳಾಗಿ ನಾವು ಒಂದೊಂದು ಮಕ್ಳಿಗೆ ಜನ್ಮ ಕೊಟ್ಟಿರ್ತೀವಂದ್ರೆ ಜನ್ಮ ಕೊಡೋ ಮುಂದೆ ತಾಯಿ ಅಥವಾ ಮಗುವಿನ ಪ್ರಾಣ ಎಷ್ಟೋ ಜನಗಳ ಹೋಗಿರ್ತಾವೆ. ಅಂಥದ್ರಾಗ ತಾಯಿ ಆದವಳು ಏನು ಮಾಡ್ತಿರ್ತಾಳೆ, ನನ್ನ ಜೀವನಕ್ಕೆ ಏನಾದರೂ ಆಗ್ಲಿಕ್ಕರೆ ನನ್ನ ಮಗುವಿನ ಜೀವನ ಉಳಿಲಿ ಅಂತ ಬೇಡ್ಕೊಳ್ಳೋಂಥ ಸಮಾಜದಾಗ ಇಂಥ ಹೆಣ್ಮಗಳು ಏನಾದರೂ ಆಗಲಿ, ಹಂಗಾಗಲಿ ಹಿಂಗಾಗಲಿ, ಶಾಪ ತಟ್ಟಲಿ, ನನ್ನ ಶಾಪ ತಟ್ಟದೆ ಇರಂಗಿಲ್ಲ, ನನ್ನ ಕಡೆ ತಪ್ಪಿತ್ತಂದ್ರೆ ನನ್ನ ಮಕ್ಳಿಗೆ ತಪ್ಪು ತಟ್ಟಲಿ ಅನ್ನೋ ಅಂಥದ್ದು ಭಾವನೆ ಯಾವ ತಾಯಿಯಲ್ಲೂ ಬರಬಾರ್ದು. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ. ಯಾಕಂದರೆ ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟು ಕೇವಲವಾಗಿ ಮಾತಾಡ್ತಾರೆ, ಅದು ಹೆಣ್ಣೇ ಅಲ್ಲ ಅನ್ಕೋತೀನಿ ನಾನು. ನೀನು ತಾಯಿ ಜ ನಿನ್ನ ಮಗುವಿಗೆ ಜನ್ಮ ಕೊಟ್ಟಿರ್ಬೇಕಾದ್ರೆ ವಿಡಿಯೋ ಮುಖಾಂತರ ನೋಡ್ಬೇಕಾದ್ರೆ ನೀನು ಆ ಮಕ್ಕಳಿಗೆ ಆರೈಕೆ ಮಾಡಂಗಿಲ್ಲ. ನೀನು ಹೆತ್ತಿರ್ಬೋದು ಮಾತ್ರ ಕರೆ, ಆ ಮಗುವಿಗೆ ಆರೈಕೆ ಮಾಡಿದಿಲ್ಲ ಅಂತ ಅನ್ಕೋತೀನಿ ನಾನು. ನಿನ್ನ ಕೆಲಸ ಆಯಿತು ನೀನಾಯಿತು ಇರ್ಬೋದು ಅದೇ ಅನ್ಕೋತೀನಿ ನಾನು. ನೀನು ಅದ್ರ ಬಗ್ಗೆ ಆರೈಕೆ ಮಾಡಿದೆ ಅಂದ್ರೆ ಅದ್ರ ಸಂಕಟ ನೋವು ಅದ್ರದ್ದು ಎಲ್ಲ ಗೊತ್ತಾಗ್ತೈತಿ. ನೀನು ಒಂದು ಹೆಣ್ಮಗಳಾಗಿ ಮಗು ಬೆಳೆಸ್ಬೇಕಾದ್ರೆ ಎಷ್ಟು ಸಂಕಟ ಆಗುತ್ತೆ, ಮಗುವಿನ ಹೆರ್ಬೇಕಾದ್ರೆ ಎಷ್ಟು ಸಂಕಟ ಆಗುತ್ತೆ ಅನ್ನೋದು ಅರ್ಥ ಮಾಡಿಕೊಂಡು ಮಾತಾಡ್ತಿದ್ದೆ.
ಇವ ಆ ಮಕ್ಕಳಿಗೆ ಶಾಪ ತಟ್ಲೆ ಅಂತ ಅನ್ಕೊಂಡೆಲ್ಲ, ಆ ದೇವ್ರು ನೋಡ್ಕೋತಿರ್ತಾನೆ ಅದನ್ನು. ಶಾಪ ತಟ್ಟಬೇಕು ಮಾಡಬೇಕು ಅಂತ ನಾವು ತಾಯಿ ತಾಯಿ ಮನಸ್ಸಾಗಿ ನಾವು ಅನ್ಬಾರ್ದು, ಅದನ್ನ ಆ ಮಾತುಗಳು ಅನ್ಬಾರ್ದು. ನೀನು ಅಂದಿ ಅಂದ್ಬಳಕ ಹೆಣ್ಣು ಕುಲಕ್ಕೇ ಅವಮಾನ ನಿನ್ನಂಥ ಹೆಣ್ಣು ಮಗಳು, ಹೆಣ್ಣು ಕುಲಕ್ಕೆ ಅವಮಾನ. ಯಾರೂ ಮಕ್ಕಳಿಗೆ ಶಾಪ್, ಯಾವುದೇ ಯಾವುದೇ ಮಗು ಆಗಲಿ, ಅವ್ರ ಮಗು ಆಗಲಿ ನಮ್ಮ ಮಗು ಮಕ್ಕಳಾಗಲಿ, ಎಲ್ಲ ಮಕ್ಕಳು ಒಂದೇ ತಾಯಿಗೆ ಅಂದರೆ. ನಾನು ಹೆತ್ರ ಮಾತ್ರ ನನ್ನ ಮಕ್ಕಳ ಅನ್ಕೋಬಾರ್ದು, ಬೇರೆಯವ್ರ ಹೆತ್ತಿರೋ ಮಕ್ಕಳು ನಮ್ಮ ಮಕ್ಕಳಾಗಂಗಿಲ್ಲ. ನಮ್ಮ ಮಗು ಅಲ್ವಾ, ಅವಳು ಒಬ್ಬ ತಾಯಿ ಅಲ್ವಾ, ಅದು ಒಂದು ಕಂದ ಅಲ್ಲ. ಅದಕ್ಕೆ ಶಾಪ ತಟ್ರೆ ನಿನಗೆ ನಿನಗೆ ನಿನ್ನ ಜನ್ಮಕ್ಕೇನು ಇದು ಆಗುತ್ತಾ? ಆಗಂಗಿಲ್ಲ. ಮರ ಮರ ಆಗ್ ಒಂದು ಕಂದ ನೋಡಿ ಮು ಕಣ್ಣು ಮುಂದೆನೇ ಮರ ಮರ ಆಗ್ತೈತಂದ್ರೆ ಅವ್ರು ಯಾರೋ ಹೆತ್ತಿರ್ತಾರಂದ್ರು ನಮ್ಮ ಜೀವನ ಅಷ್ಟು ಸಂಕಟ ಆಗ್ತಿರ್ತೈತಿ. ನಿನ್ಗೆ ಆಗ್ತೈತಿಲ್ಲ ಗೊತ್ತಿಲ್ಲ, ನಾನು ಅನ್ಕೋತೀನಿ. ಅದು ಅರ್ಥ ಆಗಿತ್ತಂದ್ರೆ ನೀನು ಮಾತಾಡ್ತಿದ್ದಿಲ್ಲ ಈ ಮಾತುಗಳನ್ನ. ಆ ಮಕ್ಕಳಿಗೆ ಶಾಪ ತಟ್ಲಿ, ಆ ಮಕ್ಕಳು ನೋಡ್ಕೋಲಿ, ಅವ್ರಿಗೆ ತಾಯಿ ತಂದೆ ತಾಯಿ ತಂದೆಗೆ ಶಾಪ ತಟ್ಲಿ, ಆಕಿ ಅವ್ರ ಮನೆ ಸತ್ಯನಾಶ ಆಗಿಲ್ಲ, ಇನ್ನೊಬ್ರ ಮನೆ ಸತ್ಯನಾಶ ಆಗಿ ಹೋಗ್ಲ, ನಿನ್ನ ಮನೆ ಹೆಂಗೆ ಉಳಿತೈತಿ ಅದನ್ನ ಅರ್ಥ ಮಾಡ್ಕೊ. ನೀನು ಒಬ್ಬ ತಾಯಿ ಅದಿ ಅಲ್ವಾ, ನೀನು ನನ್ನ ಮಕ್ಕಳ ದಶಿಂದ ಕಷ್ಟಪಡ್ತಾ ಇರ್ತೀಯಲ್ವಾ, ಅವರು ಕೂಡ ಅವ್ರ ಮಕ್ಕಳ ದಶಿಂದ ಕಷ್ಟಪಡ್ತಿರ್ತಾರೆ. ನನಗೆ ರಕ್ತ ಕುದೀತಾ ಇದೆ ಮಕ್ಕಳ ಬಗ್ಗೆ ಮಾತಾಡ್ರಂದ್ರೆ ಯಾಕನ್ನೋದು ನನ್ನ ವ್ಯೂವರ್ಸ್ ಗೊತ್ತಿರ್ತೈತಿ. ಮಕ್ಕಳ ದಶಿಂದ ನಾನು ಎಷ್ಟು ಕಷ್ಟಪಟ್ಟು ಬೆಳೆಸ್ತಾ ಇದ್ದೀನಿ ಅನ್ನೋದು ನನ್ನ ಇಡೀ ಜೀವನಾನೇ ನನ್ನ ಮಕ್ಕಳಿಗೋಸ್ಕರ ಮೀಸಲಾಗಿಟ್ಟಿನ. ಅಂಥದ್ರೊಳಗನ ಮಕ್ಕಳ ಬಗ್ಗೆ ಮಾತಾಡ್ಲ ಮಾತಾಡ್ತಾರಲ್ಲ, ಅವ್ರಿಗೆ ಅರ್ಥನೇ ಇಲ್ಲ ಅನ್ಕೋತೀನಿ ನಾನು. ಯಾರು ಕೂಡ ನೋಡಿ ಸ್ನೇಹಿತರೆ, ನಮಗೆ ಏನೇ ಆದ್ರೂ ಮೀರಿ ಪರವಾಗಿಲ್ಲ, ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ ಯಾ ಎಲ್ಲರೂ ಬೇಡ್ಕೋತಾರೆ. ಅಂಥದ್ರೊಳಗೆ ನಿನ್ನ ಮಕ್ಕಳಿಗೆ ಹಂಗಾಗಲಿ ಹಿಂಗಾಗಲಿ, ನಾನು ತಪ್ಪು ಮಾಡೀನಿ ಅಂದ್ರೆ ನನ್ನ ಮಕ್ಕಳಿಗೆ ನೋಡ್ಕೊಂಡು, ನೀ ತಪ್ಪು ಮಾಡಿದ್ದು ನಿನಗಾಗಬೇಕು, ಮಕ್ಕಳಿಗಾಗ್ಲೈತಿ ಯಾಕೆ ಬೇಡ್ಕೋತೀಯ ನೀನು? ನೀನೊಬ್ಳು ಹೆಣ್ಣ, ಮಕ್ಕಳಿಗಾಗ್ಲೈತಿ ಯಾಕೆ ಬೇಡ್ಕೋತೀಯ? ನಾನು ತಪ್ಪು ಮಾಡೀನಂದ್ರೆ ನನಗಾಗ್ಲತ್ತೆ ಶಿಕ್ಷೆ ಆಗ್ಲತ್ತೆ, ನನ್ಗೆ ನಿನಗೆ ಬೇಡ್ಕೋಬೇಕು ನೀನು. ನನ್ನ ಮಕ್ಕಳ ಗಂಡ್ರ ಹಿಂದಿದ್ದವ್ರಿಗೆ ಯಾಕೆ ಶಾಪ ತಟ್ಕೋತೀಯ? ನಿನ್ನ ಕೈಲಿಂದ ತಪ್ಪಾಗೈತಲ್ವಾ, ನೀನು ತಪ್ಪಡ ನೀನು ನನ್ನ ನನಗೆ ಆಗ್ಲತ್ತೆ ಬೇಡ್ಕೋಬೇ ಬೇಡ್ಕೋಬೇಕು ಒಂದು ದೇವ್ರಿಗೆ ಒಂದು, ಇಲ್ಲಾಂದ್ರೆ ಶಾಪ ನಿನ್ನ ನಿನಗೆ ಹಾಕೋಬೇಕು. ಅದು ನೊಯ್ದು ನನ್ನ ಮಕ್ಕಳಿಗಾಗಲಿ, ನಾನು ತಪ್ಪು ಮಾಡಿನ ನನ್ನ ಮಕ್ಕಳಿಗೆ ಆಗ್ಲತ್ತೆ ಯಾಕೆ ಸಾ ಏನು ಸಾಧನೆ ಮಾಡ್ತೀಯ ಇದರಿಂದ? ನೋಡಿ, ಪುಟ್ಟ ಕಂದಮ್ಮಗೆ ಹೇಳ್ತಾ ಅವಕ್ಕೆ ಶಾಪ ಆಗ್ಲತ್ತೆ ತಾಯಿ ಎಂದೂ ಬೇಡ್ಕೋತಿರಲ್ಲ, ನೀನು ಬೇಡ್ಕೋತೀಯ, ನಿನ್ನ ಹೆಣ್ಣು ಕುಲಕ್ಕನ ಅವಮಾನ ನಿನ್ನಂಥ ಹೆಣ್ಮಗಳು. ಎಷ್ಟೋ ಸಾಧನೆ ಮಾಡಿರ್ತಾರೆ ಮಕ್ಕಳಿಲ್ದವರು. ಕಲ್ಲು ದೇವರಿಗೆಲ್ಲ ಪೂಜೆ ಮಾಡಿ ನನಗೊಂದು ಗರ್ ನನ್ನ ಹೊಟ್ಟಿಲೆ ಒಂದು ಮಗು ಹುಟ್ಟಲಿ ಅಂತೇಳಿ ಎಂತಿಂಥವ್ರೋ ಇರುವಂಥ ಕಾಲದಾಗ ನಿನಗೆ ದೇವ್ರೆಲ್ಲ ಅನುಕೂಲ ಕೊಟ್ಟಾನ, ಮಕ್ಕಳನ್ನ ಕೊಟ್ಟಾನ ಅನ್ಬೇಕ. ಆ ಮಕ್ಕಳನ್ನ ಹೆಂಗೆ ಬೆಳೆಸ್ಬೇಕು, ಉಳಿಸ್ಬೇಕು, ಅವಕ್ಕೆ ಏನಾದರೂ ಒಂದು ಸಾಧನೆ ಮುಂದಿನ ಏನಾರೇ ಭವಿಷ್ಯ ಚೆನ್ನಾಗಿರ್ಬೇಕಂತ ಬೇಡ್ಕೊ ಕಲಿಯುಗದಾಗ ಈ ನನ್ನ ಮಕ್ಳಿಗೆ ಶಾಪ ತಟ್ಲಿ, ಆ ಮಕ್ಳಿಗೆ ಶಾಪ ತಟ್ಲಿ, ಎಲ್ಲ ಮಕ್ಕಳು ಒಂದೇ. ನೀನು ಸಿಟಿ ಒಳಗೆ ಇಟ್ಕೊಂಡು ನಿನ್ನ ಮಕ್ಳು ಬೆಳೆಸ್ತಿರ್ಬೇಕು, ಆದ್ರೆ ನಾವು ಹಳ್ಳಿ ಒಳಗೆ ಅವ್ರು ಹಳ್ಳಿ ಒಳಗೆ ಇಟ್ಕೊಂಡನ ನೀನು ಹೆಂಗೆ ನಿನ್ನ ಮಕ್ಕಳನ್ನ ಬೆಳೆಸ್ತಾ ಇರ್ತಿ ನೋಡು, ಅವರು ಕೂಡ ಅದೇ ಥರ ಮಕ್ಕಳನ್ನ ಬೆಳೆಸ್ತಾ ಇರ್ತಾರೆ. ಅದನ್ನು ಅರ್ಥ ಮಾಡ್ಕೊಂಡು ಮಾತಾಡೋದು ಬರೀ. ಯಾರು ಕೂಡ ಈ ಒಬ್ಬೊಬ್ರು ಹಾನಿ ಮಾಡ್ತಿರ್ತಾರೆ, ಆಣೆ ಮಾಡಿ ನನ್ನ ಮಕ್ಕಳು ನೋಡ್ಕೊಲಿ, ನಾನು ಏನಾದರೂ ಸುಳ್ಳು ಹೇಳಿನಂದ್ರೆ ನನ್ನ ಮಕ್ಳಿಗೆ ನೋಡ್ಕೊ, ನನ್ನ ಮಕ್ ನನ್ನ ಮಗನ ಮ್ಯಾಗ ಅಥವಾ ಮಗಳ ಮ್ಯಾಗ ಆಣೆ ಮಾಡ್ತಾನಂತ ಅಂತಿರ್ತಾರೆ. ಆ ಥರ ಅನ್ನಕ್ಕೆ ಹೋಗ್ಬೇಡ್ರಿ ಯಾರು ಕೂಡ. ಅದು ನೋಡಿ ದೇವ್ರ ಪರಮಾತ್ಮ ನೋಡ್ತಿರ್ತಾನೆ. ನೀನು ತಪ್ಪು ಮಾಡಿರ್ತೀಯ, ನಿನ್ನ ಮನ್ಸಿನಾಗ ಇರ್ತೈತೆ ಅದು ತಪ್ಪು ಮಾಡಿರೋದು. ಆ ಮಕ್ಕಳ ಮಕ್ಕಳ ಮ್ಯಾಗ ಆಣೆ ಮಾಡಿರೋದು ತ ಇದು ಆಗಂಗಿಲ್ಲ, ನಿನಗೆ ತಟ್ಟುದದು. ಯಾಕಂದ್ರೆ ಈಗ ನೀನು ಮಾಡಿರೋ ಅಡುಗೆನೇ ನಿನಗೆ ಚ ನಿನ್ನ ಬಾಯಿಗೆ ಬೀಳಂಗಿಲ್ಲ ಒಂದೊಂದು ಟೈಮ್ದಾಗ ಅಂದ್ರೆ ಬೇರೆಯವ್ರಿಗೆ ಹೆಂಗೆ ಕೊಡ್ತೀಯ ನೀನು? ಬೇರೆಯವ್ರಿಗೆ ಹೆಂಗೆ ಆಗತ್ತೆ ಅದು? ನಿನ್ನ ತಟ್ಟೆಯಲ್ಲಿರೋ ಊಟನೇ ನಮ್ಮ ಟೈ ಒಂದು ಟೈಮ್ದಾಗ ಊಟ ಮಾಡೋಕೆ ಸಾಧ್ಯ ಇಲ್ಲ, ಊಟ ಮಾಡೋಕೆ ಸಾಧ್ಯ ಇಲ್ಲ ಅಂದ್ಕೊಂಡಾಗ ಬೇರೆಯವ್ರ ತಟ್ಟೆಯಿಂದ ಕಿತ್ಕೊಂಡು ತಿಂದು ಬದುಕುವಂಥ ಜಾಯಮಾನ ಈಗಿನವ್ರದ್ದು ಇಲ್ಲೇ ಇಲ್ಲ. ಏನೋ ಆ ಕ್ಷಣಕ್ಕೆ ಮಾತ್ರ ಬದುಕ್ಬೋದು, ಆದರೆ ಮುಂದೆ ಒಂದಿನ ದೇವ್ರು ನೋಡೇ ನೋಡ್ತಿರ್ತಾನೆ ಪರಮಾತ್ಮ. ಬಹಳ ದಿನ ತ ಅದನ್ನು ಮುಂದುವರ್ಸಕ್ಕೆ ಹೋಗಂಗಿಲ್ಲ. ಈಗಿಂದ ಉಣ್ ಈ ಮಾಡಿರೋ ಕರ್ಮನೇ ಹೀಗೆ ಉಂಡು ಹೋಗೋದೈತಿ. ಆಗಿನ ಕಾಲದಾಗೆಲ್ಲ ನಾವು ಮಾಡಿರುವಂಥ ಕರ್ಮ ನನ್ನ ಮುಂದೆ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ತಟ್ತೈತೆ ಅಂತ ಅನ್ಕೋತಿದ್ರಂತೆ. ಈಗಿಲ್ಲ ಹಂಗೆ. ಈಗ ಮಾಡಿರೋದನ್ನು ನೀನೇ ಉಂಡು ನೀನೇ ಹೋಗೋದೈತಿ ಅಮ್ಮ. ಸರಿಯಾಗಿ ಮಾತಾಡು. ಮಕ್ಕಳ ಬಗ್ಗೆ ಯಾರೂ ಕೇವಲವಾಗಿ ಮಾತಾಡಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಈಗಿನ ಕಾಲಮಾನದಾಗ ಮಕ್ಕಳು ಹುಟ್ಟಿದ್ದು ಕಠ ಕಠಿಣ ಅಲ್ಲ, ಬೆಳೆಸೋದು ಅಷ್ಟು ಕಠಿಣ ಇದು ಇದು ಅಲ್ಲ. ಯಾಕಂದ್ರೆ ತುಂಬ ಕಷ್ಟಪಟ್ಟು ಮಕ್ಕಳನ್ನ ಬೆಳೆಸ್ಬೇಕಾಗ್ತೈತಿ. ಹಿಂದ್ಕಿನ ಕಾಲದಾಗ ಇದ್ದಿದ್ದ ಬಟ್ಟೆ ಒಳಗೆ ಬಿಡಬೇಕು, ಅದೇ ಸಾಲಿ ಕಲಿಸ್ಬೇಕು, ಹಂಗೇನಿಲ್ಲತ್ತಿಲ್ಲ. ಈಗಿನ ಮಕ್ಕಳು ಈಗ ಹೆಂಗೆ ಬೆಳಿತಾರೆ ನೋಡಿ, ಈಗ ಹೆಂಗೆ ನೋಡಿರ್ತದ ಕಲಿಯುಗ ಹೆಂಗೆ ಐತೆ ನೋಡಿ, ಆ ಥರ ಬೆಳವಣಿಗೆ ನಡೆದಿರ್ತೈತಿ. ನೀವು ಆ ಥರ ಮಾತಾಡ್ಕೊ ಈ ಬಟ್ಟೆ ಬಗ್ಗೆ ಮಾತಾಡ್ರಿ. ನನಗೆ ಬಟ್ಟೆ ನನ್ನ ನೆನಪಾಯಿತು. ಬಟ್ಟೆ ಬಗ್ಗೆ ಮಾತಾಡ್ದಲ್ಲ, ಅವ್ರ ಬಟ್ಟೆ ಬಗ್ಗೆ ನೀನೇನು ಕೊಟ್ಟು ನಡೆಸ್ತೀಯಾ? ಅವ್ರ ಅವ್ರಿಗೆ ಅವ್ರ ಮನೆ ನೋಡಿ, ನಮ್ಮ ಉತ್ತರ ಕರ್ನಾಟಕದ ಮಂದಿ ಯಾವ ಥರ ಬಟ್ಟೆ ಹಾಕೋಬೇಕು ಅನ್ನೋದು ನಮ್ಗೆ ಗೊತ್ತೈತಿ, ಅದೇ ಥರ ಇರ್ತೀವಿ. ನಿನ್ನ ಥರ ದಿನ ಒಂದೊಂದು ಥರ ಪ್ಯಾಷನ್ ಮಾಡ್ಕೊಂಡು ದಿನ ಒಂದು ಡೈಲಿ ಒಂದು ಗಂಟೆಗೆ ಒಂಥರ ಬಟ್ಟೆ ಹಾಕೋಬೇಕು, ಮೇಕಪ್ ಮಾಡ್ಕೋಬೇಕು ಅಂತ ನಾವೇನು ಪ್ಯಾಷನ್ ಶೋಕ್ಕೆ ಹೋಗಂಗಿಲ್ಲ. ನಾವು ಎಲ್ಲಿ ಹೋಗಂಗಿಲ್ಲ, ಪ್ಯಾಷನ್ ಶೋಕ್ಕೆ ಹೋಗಂಗಿಲ್ಲ. ನಾವು ದುಡಿಬೇಕು, ಕಷ್ಟಪಟ್ಟು ತಿನ್ನಬೇಕು, ಅದೇ ಥರ ಇರ್ತೀವಿ. ಯಾಕೆ ನಮ್ಮ ಉತ್ತರ ಕರ್ನಾಟಕದ ಮಂದಿ ಬಗ್ಗೆ ಆ ಥರ ಮಾತಾಡ್ತೀಯ ನೀನು? ಅವ್ರ ಬಟ್ಟೆ ನೋಡು, ಅವ್ರು ಯಾವ ಥರ ಅದಾರ, ಅವ್ರ ಕಲ್ಚರ್ ನೋಡು, ಅದು ನೋಡು, ಇದು ನೋಡು ಅಂಥೇಳಿ. ನಿನ್ನ ಕಲ್ಚರ್ ನೀನು ನೋಡ್ಕೋ, ನಿನ್ನ ಕಲ್ಚರ್ ನೀನು ನೋಡು. ನೀನು ಒಂದು ಹೆಣ್ಮಗಳಾಗಿ ನಿನ್ನ ಕಲ್ಚರ್ನ ನೀನು ಅರ್ಥ ಮಾಡ್ಕೊಂಡಿದ್ರೆ ಅವ್ರಿಗೆ ನೀನು ಅರ್ಥ ಅವ್ರ ಬಗ್ಗೆ ಮಾತಾಡಬೇಕು ಮೊದಲು. ಹೆಂಗಂದ್ರೆ ನನ್ನ ಪ ನನ್ಗೆ ನಿಯತ್ತದಿಂದ ನಾನು ಅವ್ರಿಗೆ ಬಟ್ಟೆ ಕಳ್ಸೀನಿ ಅಂದ್ರೆ ಆ ನಿಯತ್ತದಿಂದ ನೀನು ತೊಗೋಬೇಕು, ವಾಪಸ್ಸ ತೊಗೋಬೇಕು. ನೀನೇ ಮೊದಲು ಚೆಕ್ ಮಾಡಿ ಬಟ್ಟೆ ಕಳ್ಸಿದೆ ಅಂದ್ರೆ ಅವ್ರು ಯಾಕೆ ನಿನ್ನ ಜೊತೆ ಮಾತಾಡ್ತಿದ್ರು? ಒಂದು ಸಾವಿರ ರೂಪಾಯಿನ ಕೊಡಲಿ, ಎರಡು ಸಾವಿರನ ಕೊಡಲಿ, ಆ ಎರಡು ಸಾವಿರದ ರೂಪಾಯಿ ಸಂಪಾದನೆ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಐತೆ ಗೊತ್ತಾ? ನೀನೇನು ಒಂದು ರೂಮಲ್ಲಿ ಕೂತು ನೀನು ಬಿಸ್ನೆಸ್ ಮಾಡ್ಬೋದು, ಆದರೆ ಆ ಎರಡು ಸಾವಿರ ತರಬೇಕಾದ್ರೆ ಅವ್ರು ಎಷ್ಟು ಕಷ್ಟಪಟ್ಬಿಡ್ತಾರೆ. ನಮ್ಮ ಉತ್ತರ ಕರ್ನಾಟಕದ ಮಂದಿ ಬಗ್ಗೆ ನೀನು ಮಾತಾಡ್ತಿಯಲ್ಲ, ಅವ್ರ ಬಟ್ಟೆ ಹಾಗೆ ಹೀಗೆ, ಅವ್ರ ಹಂದಿ ನಾಯಿ ಅಂಥೇಳಿ.
ಹಂದಿ ನಾಯಿ ಅನ್ನುವಂಥ ಪದ ಬರಬೇಕು. ಹಂದಿ ಹಂದಿ ಅಂದರೆ ಯಾವ್ದು ಪ್ರಾಣಿಗೆ ಹೋಲಿಸ್ತೀರಿ ನೀವು? ಹಂದಿ ಇರ್ಬೋದು, ಆದರೆ ಪರಮಾತ್ಮನ ಸ್ವರೂಪನೇ ಹಂದಿ. ಅದ್ರ ಬಗ್ಗೆ ನೀನು ಮಾತಾಡ್ತೀಯಲ್ಲ, ನಾವು ನಮ್ಮ ಉತ್ತರ ಕರ್ನಾಟಕ ಮಂದಿ ಹಂದಿ ಥರ ಅಂತ ಅನ್ಕೋತೀಯಲ್ಲ, ಪರಮಾತ್ಮನೇ ಸ್ವರೂಪನೇ ಹಂದಿ ರೂಪದಲ್ಲಿ ಇರುತ್ತೆ. ಅದನ್ನ ಅರ್ಥ ಮಾಡ್ಕೊ. ನೀನು ಅರ್ಥ ಮಾಡ್ಕೊಂಡಿದ್ದಂದ್ರೆ ಆ ಮಾತು ನಿನ್ನ ಬಾಯಿಂದ ಬರ್ತಾ ಇರ್ತಿದ್ದಿಲ್ಲ. ಹಂದಿ ಸ್ವರೂಪ ಹಂದಿ, ನಾವು ನಾವು ಹಂದಿ ಥರ ಇರ್ಬೋದು ಉತ್ತರ ಕರ್ನಾಟಕ ಮಂದಿ. ಅದೇ ಹಂದಿನ ಕಟ್ ಮಾಡಿ ತಿನ್ನುವಂಥ ಜೈಮಾನ ನಿಂದು. ನಾವು ಇನ್ನ ನಾವು ನನ್ನ ನಮ್ಗೆ ಅಂದಿರ್ಬೇಕು ನೀನು ಹಂದಿ ಥರ ಅದೀವಂತ ಅಂದ್ಕೊಂಡು. ಯಾಕಂದರೆ ಅದೇ ಹಂದಿನ ನೀನು ಬೆಳೆಸಿ ಕಟ್ ಮಾಡಿ ತಿನ್ನುವಂಥ ಜಾಯಮಾನ ನಿಂದು, ಗೊತ್ತಾಯ್ತಾ? ಹಂದಿ ಕಟ್ ಮಾಡಿ ತಿಂತೀರಾ? ಅರ್ಥ ಮಾಡ್ಕೊ. ನೀನು ಮಾತಾಡೋಕ್ಕಿಂತ ಮೊದಲು ಯೋಚನೆ ಮಾಡಬೇಕು. ಹೆಣ್ಮಕ್ಳು ಸೋಷಿಯಲ್ ಮೀಡಿಯಾ ಆಯ್ತಂದ್ರೆ ಎಲ್ಲ ಥರ ಮಾತಾಡೋಕೆ ಸಾಧ್ಯ ಇಲ್ಲ. ಅರ್ಥ ಮಾಡಿಕೊಂಡು ಏನೋ ನಿಮ್ಗೆ ಭವಿಷ್ಯ ಇರ್ತೈತಿ, ಮುಂದೆ ಬಂದಿರ್ತೀರಾ. ಸಣ್ಣ ಯೂಟ್ ಅವಳು ಅಂಥ ಯೂಟ್ಯೂಬರ್ ಕ ಕಚಡ ಯೂಟ್ಯೂಬರ್ ಅಂತೀಯಲ್ಲ, ನೀನು ಒಬ್ಬರು ಯೂಟ್ಯೂಬರ್ ಅಲ್ಲ, ನಿನಗೂ ಸ ನಿನಗೂ ಅದ್ರಲ್ಲಿ ಸೇರಿಸಿ ಬತ್ತಲ್ವಾ ಕಚಡ ಯೂಟ್ಯೂಬರ್ ಅಂದ್ರೆ. ಸಣ್ಣ ಯೂಟ್ಯೂಬರ್ ಬಗ್ಗೆ ಇಷ್ಟೆಲ್ಲ ಕೇವಲಾಗಿ ಮಾತಾಡ್ತೀಯಲ್ಲ, ನೀನು ಬೆಳೆದಿರ್ಬೇಕು. ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ನ ನೀನು ಬೆಳೆಸಿರ್ತಾರೆ, ಅದನ್ನ ಅರ್ಥ ಮಾಡ್ಕೊ ಮೊದಲು. ನಿನ್ನೇನು ಒಮ್ಮೆ ವಿಮಾನದಿಂದ ಇಳಿದು ಬಂದು ಅದೇನೋ ಅಂತಾರಲ್ಲ, ಮ್ಯಾಗಿಂದನ ಇಳಿದು ಬಂದಿರಲ್ಲ ನೀನು ವಿಮಾನದಿಂದ, ನೆಲದಿಂತನ ಮ್ಯಾಗ ವಿಮಾನ ಕೇರಿರ್ತೀಯ, ಅದನ್ನ ಅರ್ಥ ಮಾಡ್ಕೊ ಮೊದಲು ನೀನು. ಕಾಲು ನೀ ಏನು ಒಮ್ಮೆ ವಿಮಾನದಾಗ ಇಟ್ಟಿರಲ್ಲ, ನೆಲಕ್ಕೆ ಕಾಲು ಇಟ್ಕೊಂಡನೆ ವಿಮಾನ ಮ್ಯಾಗ ಏರಿರ್ತೀಯ. ಅರ್ಥ ಮಾಡ್ಕೊಂಡು ಮಾತಾಡ್ತು ಬ ಮಾತಾಡು. ಯಾಕಂದ್ರೆ ಸಣ್ಣ ಸಣ್ಣ ಯೂಟ್ಯೂಬರಿಗೆ ಬೈತೀಯಲ್ಲ ನೀನು, ಅವ್ರೇನು ಕಚಡಗಳು ಹಾಗೆ ಹಿಂಗೆ ಅಂತ. ನಮ್ಮಂಥ ಯೂಟ್ಯೂ ನಮ್ಮಂಥ ಉತ್ತರ ಕರ್ನಾಟಕ ಮಂದಿನ ನೀನು ಮೊದಲು ಬೆಳೆಸಿರ್ತಾರೆ, ಉತ್ತರ ಕರ್ನಾಟಕ ಮಂದಿನ ಮೊದಲು ಬೆಳೆಸಿರ್ತಾರೆ. ಯಾಕಂದ್ ಯಾಕತ್ ನೀ ಕೇಳ್ಬೋದು, ನಮ್ಮನ್ನ ಹೆಂಗೆ ಅವ್ರು ಬೆಳೆಸ್ಯಾರ ಅಂತೇಳಿ. ನೀನು ಹಾಕೊಳ್ಳೋದು ಡ್ರೆಸ್ಸು, ನೀನು ಹಾಕೊಳ್ಳೋದು ಪ್ಯಾಂಟ್ ಶರ್ಟು, ನಿಮ್ಗೆ ದಕ್ಷಿಣ ಕನ್ನಡದ ಕಡೆ ಆ ಥರ ಸೈಡ್ ಉಟ್ಕೋ ಉಟ್ಕೋತಿರ್ಬೋದು. ನಮ್ಮ ಉತ್ತರ ಕರ್ನಾಟಕದ ಮಂದಿ ಜಾಸ್ತಿ ಸೀರೆನೇ ಪರ್ಚೇಸ್ ಮಾಡೋದು, ಸೀರೆನೇ ಉಟ್ಕೋತಾರೆ. ಪ್ರತಿಯೊಂದು ಫಂಕ್ಷನ್ ಆಯಿತು, ಡೈಲಿ ವೇರ್ ಮಾಡೋದು ಕೂಡ ಅವ್ರ ಸೀರೆನ. ನಮ್ಮಿಂದ ನೀ ಬೆಳೆದಿದ್ದೆ ಹೊರತು ನಿನ್ನಿಂದ ಯಾರು ಬೆಳೆಯೋಕೆ ಸಾಧ್ಯ ಇಲ್ಲ ಅನ್ಕೋತೀನಿ. ಯಾಕಂದ್ರೆ ನಿನಗೆ ಆ ಥರ ಕಲ್ಚರೇ ಇಲ್ಲ. ಮೊದಲು ಇನ್ನೊಬ್ಬರನ್ನ ಬೆಳೆಸುವಂಥ ಕಲ್ಚರೇ ಇಲ್ಲ. ನಿನ್ನನ್ನು ನಾವು ಬೆಳೆಸಿದ್ದೀವಿ, ಅರ್ಥ ಮಾಡ್ಕೊ. ನಿಮ್ಮ ನಿನ್ನಂಥವ್ರನ್ನ ನಾವು ಬೆಳೆಸಿದ್ದೀವಿ. ನಮಗೆ ಪಶ್ಚಾತ್ತಾಪ ಆಗ್ಲತ್ತೈತಿ ಯಾಕೆ ನೀನು ಬೆಳೆಸಿದೀವಿ ಅನ್ನೋದು. ನಾನಂತ ನಾನಂತ ಅಲ್ಲ, ನನ್ನಂಥ ಯೂಟ್ಯೂಬರ್ಗಳು ಬೆಳೆಸಿರ್ತಾರೋ, ನಮ್ಮಂಥ ಹೆಣ್ಮಕ್ಳೇ ಬೆಳೆಸಿರ್ತಾರೆ. ನಮ್ಮ ಉತ್ತರ ಕರ್ನಾಟಕ ಮಂದಿದಿಂದ ನೀನು ಬೆಳೆದಿದ್ದೀಯ. ಇನ್ನು ದಕ್ಷಿಣ ಕನ್ನಡದವ್ರು ಯಾರಾದ್ರೂ ನೀನು ಜಾಸ್ತಿ ಬಟ್ಟೆ ಪರ್ಚೇಸ್ ಮಾಡ್ಯಾರ ಅನ್ನೋ ಅರ್ಥ ಮಾಡ್ಕೊ. ಯಾಕಂದ್ರೆ ಸೀರೆ ಉಡುವಂಥ ನಾಡೇ ನಮ್ದು ಉತ್ತರ ಕರ್ನಾಟಕದ ನಾಡು. ಕಿತ್ತೂರು ರಾಣಿ ಚೆನ್ನಮ್ಮ ಹುಟ್ಟಿರೋ ನಾಡು ನಮ್ದು ಈ ಕಡೆ ಸೈಡ್ದು, ಸಂಗೊಳ್ಳಿ ರಾಯಣ್ಣ ಹುಟ್ಟಿರೋ ನಾಡು.
ಅಂಥ ನಾಡು ಬಸವಣ್ಣವರ ನಾಡು ಐತಿ ನಮ್ಮದು. ಬಸವಣ್ಣವರ ವಾಕ್ಯಗಳನ್ನು ನಮ್ಮ ಬಾಯಲ್ಲಿ ಬರ್ತಾ ಇರ್ತೈತಿ, ಬಸವಣ್ಣವರ ಕಿವಿ ಮಾತುಗಳು ನಮ್ಮ ಶಬ್ದಗಳಲ್ಲಿ ಬರ್ತಾ ಇರ್ತದೆ. ಅಂಥ ಮಾ ಅಂಥ ನಾಡಲ್ಲಿ ಹುಟ್ಟಿರೋರಿಗೆ ಉತ್ತರ ಕರ್ನಾಟಕದ ಮಂದಿ ಆ ಥರ ಈ ಥರ ಅಂತ ಅಂದ್ರೆ ಬಿಡ್ತಾರ ನಿನ್ನ, ಇನ್ನೂ ನಿನ್ನ ಉಗಿತಾರೆ. ಎದ್ರಲ್ಲಿ ಉಗಿಬೇಕು ಅನ್ನೋದು ಅವ್ರಿಗೆ ಗೊತ್ತೈತಿ, ಆದರೆ ಅನ್ನಂಗಿಲ್ಲ, ಬಾಯಿಲಿ ಅನ್ನಂಗಿಲ್ಲ, ನಿನ್ನ ಮಾತಲ್ಲೇನೆ ನಿನ್ನ ಉಗಿತಾರೆ. ಅದನ್ನ ಅರ್ಥ ಮಾಡಿಕೊಂಡು ಮುಂದೆ ವಿಡಿಯೋ ಹಾಗೆ ವಿಡಿಯೋ ಹಾಕ್ತಾ ಇರ್ತೀಯ, ನಿನ್ಗೆ ಗೊತ್ತಾಗಲ್ವಾ? ಇಷ್ಟೆಲ್ಲ ಜನ ನನ್ನನ್ನು ಹೇ ಇದು ಮಾಡ್ತಾ ಇದ್ದಾರೆ, ನಾನು ಹೆಂಗೆ ಮಾ ಹೆಂಗಿರ್ಬೇಕು ಅನ್ನೋದು. ನೀನು ಬೆಳೆದಿರ್ಬೋದು, ಏನೋ ಅರವತ್ತು ಎಪ್ಪತ್ತು ಸಾವಿರ ಸಬ್ಸ್ಕ್ರೈಬರ್ ಇರ್ಬೋದು. ನಮ್ಗೆ ಸಾವಿರ ಜನ ಸಬ್ಸ್ಕ್ರೈಬರ್ ಸಾವಿರ ಜನ ಆಗ್ಬೇಕಾದ್ರೆ ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ. ನೀನು ಅರವತ್ತು ಎಪ್ಪತ್ತು ಸಾವಿರ ಆಗ್ಬೇಕಾದ್ರೆ ನೀನು ಕಷ್ಟಪಟ್ಟಿಲ್ಲ ಅನ್ಕೋತೀನಿ. ದುಡ್ಡು ಹಾಕಿ ನೀನು ಏನೋ ಸಬ್ಸ್ಕ್ರೈಬರ್ನ ಕಂಪ ಸಬ್ಸ್ಕ್ರೈಬರ್ನ ಕೊಂಡ್ಕೊಂಡಿದ್ಯಾ ಅನ್ಕೋತೀನಿ. ಯಾಕಂದರೆ ನಿನಗೆ ದುಡ್ಡಿನ ಬೆಲೆ ಇಲ್ಲ. ದುಡ್ಡಿನ ಬೆಲೆ ಗೊತ್ತಿದ್ರೆ ನೀನು ಈ ಥರ ಮಾತಾಡ್ತಿದ್ದಿಲ್ಲ ಅವರಿಗೆ. ನೀನು ಯಾವಾಗ ದುಡ್ಡು ಕೊಟ್ಟಿದೀಯಾ? ದುಡ್ಡು ಕೊಡ್ಬೇಕಾದ್ರೆ ಅವರಿಗೆ ಮನೆ ಕಷ್ಟ ಎಷ್ಟು ಕಷ್ಟ ಇರ್ತೈತಿ ಗೊತ್ತೈತಾ? ಯಾಕೆ ಏನು ನಿನ್ನಿಂದ ನಾವೇನು ಇರಕ್ಕೆ ಸಾಧ್ಯ ಇಲ್ಲ. ನಾವು ಬೆಳೆಸಿದ್ರೇನೆ ನೀ ಬೆಳಿತೀಯ, ಇಲ್ಲಾಂದ್ರೆ ಇಲ್ಲ. ಯಾರು ಹೆಣ್ಮಕ್ಳ ಬಗ್ಗೆ ಮಾತಾಡ್ತಿಲ್ಲ. ನಿನ್ನ ವಿಡಿಯೋ ಯಾರು ಜಾಸ್ತಿ ನೋಡ್ತಾರೆ? ಹೆಣ್ಮಕ್ಳು ನೋಡ್ತಾರ ಅಥವಾ ಗಂಡು ಮಕ್ಳು ನೋಡ್ತಾರ? ನಿನ್ನ ಕಡೆ ಬಟ್ಟೆ ಯಾರು ಶಾ ಪರ್ಚೇಸ್ ಮಾಡ್ತಾರೆ? ಗಂಡು ಮಕ್ಳ ಬಟ್ಟೆ ಪರ್ಚೇಸ್ ಮಾಡ್ತಾರಾ? ಹೆಣ್ಮಕ್ಳ ಬಗ್ಗೆ ಕೇವಲ ಮಾತಾಡ್ತಿ. ಹಾಂ, ನೀನೊಬ್ಳು ಹೆಣ್ಮ ಹೆಣ್ಮಗಳ ಹೆಣ್ಮಗಳ ಹೆಣ್ಮಕ್ಳ ಬಗ್ಗೆ ಆ ಥರ ಕೇವಲ ಮಾತಾಡ್ತಿ. ಅರ್ಥ ಮಾಡ್ಕೊಂಡು ಮಾತಾಡಮ್ಮ. ಉತ್ತರ ಕರ್ನಾಟಕ ಮಂದಿ ಅಂದ್ರೆ ಏನಂತ ತಿಳ್ಕೊಂಡಿದ್ದಾರೆ? ರೊಟ್ಟಿ, ಜೋಳದ ರೊಟ್ಟೆ, ಜೋ ಖಡಕ್ ಜೋಳದ ರೊಟ್ಟೆ ತಿಂದು ಬೆಳೆದಂಥವ್ರು ನಾವು ಉತ್ತರ ಕರ್ನಾಟಕದ ಮಂದಿ. ಆ ರೊಟ್ಟಿ ಥರ ಮಾತಾಡಂಗಿಲ್ಲ ಜಾಸ್ತಿ, ಅದನ್ನ ಅರ್ಥ ಮಾಡ್ಕೋ. ನೀನೆಲ್ಲರ ಅನ್ನ ಸಾಂಬಾರು ತಿಂದು ಆ ಥರ ಈ ಥರ ಮಾತಾಡ್ರೆ ಇಲ್ಲ. ನಾಲ್ಕು ಐದು ಜೋಳದ ರೊಟ್ಟಿ ತಿಂದವ್ರು ನಾವು ಹೆಣ್ಮಕ್ಳು. ಆಕಿ ಕಲ್ಚರ್ ನೋಡು, ಆಕಿ ಬಟ್ಟೆ ನೋಡು, ಆಕಿ ಮುಖ ನೋಡು ಅಂದ್ರೆ ನಿನ್ ಥರ ಶೋ ಶೋರೂಮಲ್ಲಿ ಪರ್ಚೇಸ್ ಮಾಡಿ ಮಾಡಿದಂಥ ಬಟ್ಟೆ ಹಾಕೊಳಂಗಿಲ್ಲ ನಾವು. ಮಾರ್ಕೆಟಲ್ಲಿ ತೊಗೊಂಡು ಬಂದು ಪರ್ಚೇಸ್ ಮಾಡಿಕೊಂಡು ಮಾರ್ಕೆಟ್ಗೆ ಹೋಗಿ ಅದ್ರ ಚೌಕಾಶಿ ಮಾಡಿ ಬಟ್ಟೆ ಹಾಕೊಳ್ತಿರ್ತೀವಿ ನಾವು. ಒಂದೊಂದು ರೂಪಾಯಿನೂ ಕೂಡಿಟ್ಟು ಬಟ್ಟೆ ಕೊಂಡ್ಕೊಳ್ತಾ ಇರ್ತೀವಿ. ಯಾರ್ದೋ ದುಡ್ಡಲ್ಲಿ ಬಂದಿರೋದನ್ನು ಹರಾಮ್ ದುಡ್ಡಲ್ಲಿ ತೊಗೊಂಡು ಬಟ್ಟೆ ಹಾಕೊಳಂಗಿಲ್ಲ ಯಾರು. ಅವ್ರ ಬಗ್ಗೆ ಮಾತಾಡೋದ್ರಲ್ಲಿ ಕೇವಲವಾಗಿ ಮಾತಾಡೋಕೆ ಹೋಗಬೇಡ್ರಿ. ಆದಷ್ಟು ನನ್ನ ಮಾತುಗಳು ನಿಮಗೆ ತಪ್ಪು ಅನಿಸಿದ್ರೆ ಆದಷ್ಟು ಕ್ಷಮೆ ಕೇಳ್ತೀನಿ ನಾನು. ಯಾಕಂದರೆ ನನ್ನ ನನಗೆ ಆ ಮಕ್ಕಳ ಬಗ್ಗೆ ಮಾತಾಡಿದ್ದು ಹಾಗೆ ಹೆಣ್ಮಕ್ಳ ಬಗ್ಗೆ ಮಾತಾಡೋದು ತುಂಬಾ ಕಷ್ಟ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ನಾನು ಒಬ್ಬಳು ಹೆಣ್ಮಗಳಾಗಿ ನಾಲ್ಕೈದು ಜನ ಹೆಣ್ಮಕ್ಳು ಇರುವಂಥ ಮನೆ ಒಳಗಡೆ ಬೆಳೆದಿದ್ದೀವಿ ಅಂದ್ರೆ ಅವರು ಕೂಡ ಹೆಣ್ಮಕ್ಳು, ಮನೆ ತುಂಬ ಹೆಣ್ಮಕ್ಳದವ್ರ ವಿಡಿಯೋ ನೋ ಅವ್ರು ನಾಲ್ಕೈದು ವರ್ಷದಿಂದ ಅವ್ರ ವಿಡಿಯೋ ನೋಡ್ಕೋತಾ ಬಂದಿನ. ಅವ್ರು ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ ಹೊರತು ಯಾರಿಂದನೂ ಒಂದು ಇದು ಪಡೆದು ಬಂದು ಬಂದಿರಲ್ಲ.
ಯಾಕಂದರೆ ನೋಡಿ, ಮಕ್ಕಳ ಬಗ್ಗೆ ಮಾತಾಡ್ಬಾರ್ದು ನೋಡ್ರಿ, ನನಗೆ ಅಷ್ಟು ರಕ್ತ ಕುದೀತಾ ಇರುತ್ತೆ ಅವ್ರದ್ದು ಮಕ್ಕಳ ಬಗ್ಗೆ ಮಾತಾಡ್ರಂದ್ರೆ. ಈಗ ಎಷ್ಟೋ ಮಕ್ಕಳಿಗೆ ತಾಯಿ ತಂದೆ ಇರಂಗಿಲ್ಲ, ತಾಯಿ ಕಷ್ಟಪಟ್ಟು ಬೆಳೆಸ್ತಿರ್ತಾರೆ. ಇಂಥ ಕಚಡ ಹೆಣ್ಮಕ್ಳು ಅಂದ್ರಂದ್ರೆ ಎಷ್ಟು ಮನ್ಸಿಗೆ ಇದು ಆಗ್ತೈತ್ರಿ. ಏನಾದರೂ ಅವ್ರಿಗೆ ತನ್ನ ತಾನಾಗೆ ಬಂದಿರ್ತೈತ್ರಿ ಅದು ಕಷ್ಟ ಬಂದಾಗ. ಇವ್ರು ಮಾತಾಡಿದಂಥ ಮಾತು ಅವಾಗ ನೆನಪಾಗ್ತದೆ, ಇಂಥವ್ರೆಲ್ಲ ನನಗೆ ಶಾಪ ಕೊಟ್ರಲ್ಲ ನನ್ನ ಮಕ್ಕಳಿಗೆ ಅದಕ್ಕೆ ತಟ್ತಲ್ಲ ಅಂತ ಅನ್ಕೊಂಡು ಅರ್ಥ ಮಾಡ್ಕೋತಿರ್ತಾರೆ. ಆದಷ್ಟು ವಿಚಾರ ಮಾಡಿ ಅನ್ನೋದು ಬರೀ. ಮಕ್ಕಳು ನಮ್ಗೆ ಬಂದಂಥ ದೇವ್ರು ಕೊಟ್ಟಂಥ ವರ ಇರ್ತಾವ್ರಿ. ನಾವು ಹೆಂಗೆ ನಾವು ನಾವು ಹೆಂಗಿರ್ತೀವಿ ನಮ್ಮ ಮಕ್ಕಳು ಅದೇ ಥರ ಇರ್ತಾರೆ. ಆದರೆ ಜಾಸ್ತಿ ನೆಗ್ಲೆಕ್ಟ್ ಮಾಡಿ ಮಾಡಿ ಮಾತ್ರ ನಿನ್ನ ಮಗ ನೀನು ಬಂಗಾರದ ಸ್ಪೂನಲ್ಲಿಟ್ಟು ನಿನ್ನ ಮಕ್ಕಳಿಗೆ ಅನ್ನ ಉಣಿಸ್ತಿರ್ಬೇಕು. ನಾವು ಕೈ ಕೈ ತುತ್ತು ಕೊಟ್ಟು ಬೆಳೆಸಿರ್ತೀವಿ ನಾವು ನಮ್ಮ ಮಕ್ಕಳಿಗೆ ಕೈ ತುತ್ತು ಕೊಟ್ಟು ಬೆಳೆಸಿರ್ತೀವಿ. ನಮ್ಮ ಉತ್ತರ ಕರ್ನಾಟಕ ಮಂದಿ ಯಾವತ್ತೂ ಸ್ಪೂನ್ ಜಾಸ್ತಿ ಯೂಸ್ ಮಾಡಂಗಿಲ್ಲ. ಎಲ್ಲೇ ಒಬ್ರು ಯೂಸ್ ಮಾಡ್ತಾರ ಗೊತ್ತಿಲ್ಲ, ಆದ್ರೆ ಹಳ್ಳಿ ಒಳಗಡೆ ಅಂತೂ ನಮ್ಮ ಕೈದ ಮುಷ್ ಮುಷ್ಟಾನ ಮಾಡಿ ನಮ್ಮ ಮಕ್ಕಳಿಗೆ ಉಣಿಸ್ತಿರ್ತೀವಿ. ಅದನ್ನೇ ಅವ್ರು ಅಸಹ್ಯವಾಗಿ ಮಾತಾಡ್ತಾರಲ್ಲ, ಏನು ಹೇಳಬೇಕು ಗೊತ್ತಿಲ್ಲ ಅವರಲ್ಲಿ, ಅವರಿಗೆ ಮೈಂಡಲ್ಲಿ ಆ ತಲೆಯಲ್ಲಿ ಏನು ಬರ್ತೈತೆ ಆ ಥರ ಮಾತಾಡ್ತಿರ್ತಾರ. ಇರಲಿ ಬಿಡಿ ಸ್ನೇಹಿತರೆ, ಯಾಕಂದ್ರೆ ನನಗೆ ಹುಷಾರಿಲ್ಲ, ಜಾಸ್ತಿ ಮಾತಾಡಿದ್ರೆ ಮತ್ತೆ ಹಾಂ ಪ್ರಾಬ್ಲಮ್ ಆಗುತ್ತೆ. ಮತ್ತು ನಮ್ಮ ಫ್ಯಾಮಿಲಿಯಲ್ಲಿ ಜಾಸ್ತಿ ನನ್ನ ವಿಡಿಯೋ ನೋಡ್ತಾರೆ, ಇಷ್ಟು ಕ ಹುಷಾರಿಲ್ಲ ಅಂದರೂ ವಿಡಿಯೋ ಮಾಡ್ತಾ ಇದ್ದಿಲ್ಲ, ನಿನ್ಗೆ ಏನು ಹೇಳ್ಬೇಕು ಅನ್ನೋದು ಅರ್ಥ ಮಾಡ್ಕೋತಾರೆ. ಯಾಕಂದರೆ ನನಗೆ ಉತ್ತರ ಕರ್ನಾಟಕದ ಮಂದಿ ಮಂದಿ ಬಗ್ಗೆ ಮಾತಾಡ್ಯಾರ ಅನ್ನೋಣ ಕೋಪ ಬತ್ತ. ಹಾಗೆ ಸ ಯೂಟ್ಯೂಬರ್ ಎಲ್ಲ ಕಚಡಗಳನ್ನ ನಾನು ಒಬ್ಬಳು ಯೂಟ್ಯೂಬರ್ ಆಗಿ ನಾನು ಯಾಕೆ ಅನ್ಸ್ಕೊಂಡು ಕುಂಡ್ರಬೇಕಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಆದಷ್ಟು ವಿಡಿಯೋ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟ ಆದ್ರೆ ಇಷ್ಟ ಈ ಥರ ವಿಡಿಯೋ ಅಂತೂ ಯಾರಿಗೆ ಇಷ್ಟ ಆಗಂಗಿಲ್ಲ ಸ್ನೇಹಿತರೆ. ಯಾಕಂದರೆ ಹೆಣ್ಮಕ್ಳ ಬಗ್ಗೆ ಕಚಡಗಳು ಆ ಥರ ಈ ಥರ ಅಂತ ಮಾತಾಡ್ತಾರಲ್ಲ, ಹೆಣ್ಮಕ್ಳು ವಿಡಿಯೋ ನೋಡ್ತಾ ಇದ್ರಂದ್ರೆ ನನ್ನ ಮಾತುಗಳಿಂದ ನಿಮಗೂ ಕೂಡ ಏನಾದರೂ ಏನಾದರೂ ತಪ್ಪು ಅನಿಸಿದ್ರೆ ಕ್ಷಮೆ ಇರಲಿ ಇಲ್ಲಿಂದನ. ಆದಷ್ಟು ವಿಡಿಯೋನ ಶೇರ್ ಮಾಡೋದಂತ ಮರ್ಯಾಕೆ ಹೋಗಬೇಡ್ರಿ. ನಮ್ಮ ಉತ್ತರ ಕರ್ನಾಟಕದ ಮಂದಿ ಬಗ್ಗೆ ಕೇವಲವಾಗಿ ಮಾತಾಡೋಕೆ ಹೋಗಬೇಡ್ರಿ. ಕಷ್ಟಪಟ್ಟು ಬೆಳೀತಾ ಇರ್ತಾರೆ, ಏನೋ ಒಂದು ಅವ್ರು ಏನೋ ಇಚ್ಛೆ ಮಾಡ್ಬೇಕಂತ ಮಾತಾ ಬೆಳೀತಾ ಇರ್ತಾರೆ, ಅವ್ರಿಗೆ ಈ ಥರ ಮಾತಾಡ್ರಂದ್ರೆ ಕೋಪ ಬರೋದೇ ಬಿಡಂಗಿಲ್ಲ. ಆದಷ್ಟು ವಿಡಿಯೋ ಲೆಂತ್ ಆಗ್ತೈತ್ರಿ, ವಿಡಿಯೋ ಲೆಂತ್ ಆದರೂ ಪರವಾಗಿಲ್ಲ, ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ. ನನಗೆ ಹುಷಾರಾಗೋಣ ಜಾಸ್ತಿ ವಿಡಿಯೋ ಮಾಡ್ಬೇಕನ್ನೋದು ಪ್ಲ್ಯಾನ್ ಐತಿ. ಸ್ವಲ್ಪ ಟೈಮ್ ತೊಗೋತೆ ತೊಗೋತೈತಿ ನನಗೆ. ವಿಡಿಯೋ ಬರ್ತಾವೆ, ಬರಂಗಿಲ್ಲ ಅನ್ನಂಗಿಲ್ಲ, ಬರ್ತಾವ್ರಿ. ಆದ್ರೆ ನನ್ನ ಹೆಲ್ತನ್ನ ನಾನು ನೋಡ್ಕೋಬೇಕಲ್ಲ ಈಗ, ಅದಕ್ಕೋಸ್ಕರ ವಿಡಿಯೋನ ಸ್ಟಾಪ್ ಮಾಡೀನಿ ಹೊರತು ನನಗೆ ಟೈಮ್ ಸಿಗ್ತಾ ಇಲ್ಲ ವಿಡಿಯೋ ಮಾಡೋಕೆ. ಹಾಗೆ ಕೆಲಸನೂ ಆಗ್ತಾಯಿಲ್ಲ ಇವಾಗ. ಯಾಕಂದ್ರೆ ನನ್ನ ನನ್ನ ಪ್ರಾಬ್ಲಮ್ ನಮಗೆ ಗೊತ್ತು. ಜಾಸ್ತಿ ಯಾವುದನ್ನು ಹಂಚ್ಕೋಬಾರ್ದು ಅನ್ನೋದು ಈ ಸೋಷಿಯಲ್ ಮೀಡ್ಯಾದಲ್ಲಿ, ಯಾಕಂದ್ರೆ ಅದನ್ನು ಆಡ್ಕೋತಾರೆ ಆಡ್ಕೋತಾರೆ. ಅದಕ್ಕೋಸ್ಕರ ನೋಡಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡಿ ಸ್ನೇಹಿತರೆ. ಬಾಯ್ ನೋಡಿರಿ ಎಲ್ಲರಿಗೂ, ಮುಂದಿನ ವಿಡಿಯೋದೊಂದಿಗೆ ಸಿಗೋಣ.